ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನೊಳಗೆ ನಾವು ಕಾಲಗಳ ಬಗ್ಗೆ ಅಧ್ಯಯನವನ್ನ ಮಾಡೋಣ್ರಿ. ಹಿಂದಿನ ಕ್ಲಾಸ್ನಾಗ ನಾನು ಕಾಲಗಳು ಅಂದ್ರೇನು ಹಾಗೂ ಕಾಲಗಳಲ್ಲಿ ಎಷ್ಟು ಪ್ರಕಾರ ಬರ್ತಾವ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಏನು ಕಾಲಗಳು ಅಂದ್ರೇನು, ಕಾಲಗಳಲ್ಲಿ ಎಷ್ಟು ಪ್ರಕಾರಗಳು ಬರ್ತಾವ ಅನ್ನೋದು ನಿನ್ನೆ ಕ್ಲಾಸ್ ಅಂತ ತಿಳಿಸ್ಕೊಟ್ಟಿನಿ. ಆದ್ರೆ ಇವತ್ತಿನ ಕ್ಲಾಸ್ನಾಗ ಮುಂದುವರಿದ ಭಾಗವನ್ನ ಅಥವಾ ಮುಂದೆ ಎಲ್ಲ ಕಾಲಗಳ ಬಗ್ಗೆ ಹೇಳ್ಬೇಕು. ಆ ಕಾಲಗಳು ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ನಿನ್ನೆ ಕ್ಲಾಸ್ನಾಗ ಅದು ಭೂತಕಾಲದ ಬಗ್ಗೆ ಹೇಳಿದ್ನಿ. ಇವತ್ತಿನ ಕ್ಲಾಸ್ನಾಗ ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದ ಬಗ್ಗೆ ತಿಳಿಸ್ಕೊಡ್ತೇನೆ. ಹಾಗಾದ್ರೆ ಅದಕ್ಕಿಂತ ಮುಂಚೆ ವರ್ತಮಾನ ಕಾಲ ಅಂದ್ರೆ ನೋಡ್ಕೊಂಡ್ರಿ, ಹೌದ್ರ? ವರ್ತಮಾನ ಕಾಲ ಅಂದ್ರೇನು ಹಾಗೂ ಅದರ ಪ್ರತ್ಯಯ ಮತ್ತು ಅದರ ಉದಾಹರಣೆಗಳನ್ನ ನಾವು ನೋಡ್ತಾ ಹೋಗ್ರಿ. ನೋಡ್ರಿ, ಭೂತಕಾಲ ಇನ್ನೊಂದ್ಸತಿ ರಿಪೀಟ್ ಮಾಡ್ತೇನೆ, ಯಾಕಂದ್ರೆ ನಿನ್ನೆ ಕ್ಲಾಸ್ನಾಗ ಭೂತಕಾಲದ ಬಗ್ಗೆ ಹೇಳಿದ್ನಿ. ಹಿಂದೆ ನಡೆದು ಹೋದ ಘಟನೆಯ ಬಗ್ಗೆ ತಿಳಿಸುವಂತ ಪದಗಳನ್ನ ನಾವೇನ್ ಕರಿತೀವಿ? ಭೂತಕಾಲ ಅಂತ ಕರಿತೀವಿ. ಭೂತಕಾಲ ಅಂದ್ರೆ ಈಗಾಗಲೇ ಆ ಘಟನೆ ಏನಾಗೈತಿ, ನಡೆದೋಗ್ಬಿಟ್ಟೈತಿ, ಅಂದ್ರೆ ಮುಗಿದು ಹೋಗಿರುತ್ತೆ. ಅಂತ ಘಟನೆಗಳ ಬಗ್ಗೆ ತಿಳಿಸುವಂತ ಪದ ಇತ್ತಂದ್ರ ಅದನ್ನ ನಾವೇನ್ ಕರಿತೀವಿ? ಭೂತಕಾಲ. ನೆನಪಿಟ್ಟೋರಿ, ಭೂತಕಾಲ ಅಂದ್ರ ಹಿಂದೆ ನಡೆದು ಹೋಗಿರುವಂತ ಘಟನೆಗಳ ಬಗ್ಗೆ ಮಾತ್ರ ತಿಳಿಸ್ತೈತಿ, ಆತತಿ. ಆದ್ರ ಈ ವರ್ತಮಾನ ಕಾಲ ಅಂದ್ರೆ ಏನು? ಏನು ವರ್ತಮಾನ ಕಾಲ ಅಂದರೆ ಏನು? ಇದರ ಪ್ರತ್ಯಯ ಉತ್ತ. ಏನು ಉತ್ತ? ನಾವು ಈ ಉತ್ತವನ್ನು ಎಲ್ಲಿ ಕಂಡುಹಿಡಬೇಕು? ಕ್ರಿಯಾಪದದಲ್ಲಿ. ಒಂದು ವಾಕ್ಯದಲ್ಲಿ ಬರುವಂತ ಕ್ರಿಯಾಪದದಲ್ಲಿ ಏನ್ ಮಾಡ್ಬೇಕು? ಈ ಪ್ರತ್ಯಯವನ್ನು ಕಂಡುಹಿಡಬೇಕು. ಭೂತಕಾಲದ ಪ್ರತ್ಯಯ ದ ನೆನಪಿಟ್ಟೋರಿ. ಭೂತಕಾಲದ ಪ್ರತ್ಯಯನು ದ, ವರ್ತಮಾನ ಕಾಲದ ಪ್ರತ್ಯಯ ಉತ್ತ. ಆ ಉತ್ತರ ಬರ್ತೈತೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ನೋಡ್ರಿ, ವರ್ತಮಾನ ಕಾಲ ನೋಡ್ರಿ, ಈ ಇದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂತಹ ಕ್ಲಾಸ್. ಇದು ಯಾರಿಗೆಲ್ಲ ಹೆಲ್ಪ್ ಆಗತ್ತಪ್ಪ ಅಂದ್ರೆ ಆರರಿಂದ ಹತ್ತನೇ ತರಗತಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಮೂರಾರ್ಜಿ ಆದರ್ಶ ಆವಾಸ ಪರೀಕ್ಷೆ ಬಿಡ್ತಿರ್ತಾರಲ್ಲ, ಆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಅನುಕೂಲ ಆಗುವಂತ ಒಂದು ಕ್ಲಾಸಸ್. ವರ್ತಮಾನ ಕಾಲ ಪ್ರತ್ಯಯ ಉತ್ತ. ಈಗ ಈಗ ನಡೆಯುತ್ತಿರುವ ಘಟನೆಯನ್ನು ಸೂಚಿಸುವ ಪದಗಳನ್ನು ವರ್ತಮಾನ ಕಾಲ ಎನ್ನುವರು. ಈಗ ಪ್ರಸ್ತುತ ಏನು ಪ್ರಸ್ತುತ ಅಂದ್ರೆ ಆ ಈ ಘಟನೆ ಏನಾಗಬೇಕು, ಈಗ ನಡೀತಾ ಇರ್ಬೇಕು, ಈಗ ಸದ್ಯ ನಡೀತಾ ಇರಬೇಕು. ಆ ರೀತಿ ಏನಾದ್ರು ಇದ್ರ ಅಂತ ಪದಗಳು ಅಥವಾ ಅದನ್ನ ಸೂಚಿಸುವಂತ ಪದಗಳನ್ನ ನಾವೇನ್ ಕರಿತೀವಿ? ವರ್ತಮಾನ ಕಾಲ ಅಂತೀವಿ. ಜಸ್ಟ್ ಈಗ ನಾ ಕ್ಲಾಸ್ ನಡ್ಸತನ, ಇದು ಇದೇನಾಕತಿ? ವರ್ತಮಾನ ಕಾಲ. ನೀವೆಲ್ಲ ಏನ್ ಮಾಡ್ತೀರಿ? ಕೇಳ್ತಿರ್ ಕುಂತ. ನೀವೆಲ್ಲ ಏನ್ ಕೇಳ್ತಿರಲ್ಲ, ಅದಕ್ಕೂ ಅದು ಕೂಡ ಏನಾಕತಿ? ವರ್ತಮಾನ ಕಾಲ ಆಕತಿ. ಈಗ ಪ್ರಸ್ತುತ ಏನಾದ್ರು ಘಟನೆ ನಡೀತಾ ಇದ್ರ, ಆ ಕೆಲಸ ಈಗ ನಡೀತಾ ಇತ್ತಂದ್ರ ಅದನ್ನ ನಾವು ವರ್ತಮಾನ ಕಾಲ ಅಂತ ಕರಿತೀವಿ. ಬೋರ್ಡ್ ಮೇಲೆ ಈಗ ಬರಿತಾ ಇದೀನಿ, ಇದು ಕೂಡ ಏನು ವರ್ತಮಾನ ಕಾಲ. ನೀವೆಲ್ಲ ಏನ್ ಮಾಡ್ತೀರಿ? ನೋಟ್ಸ್ ಅನ್ನ ಬರ್ಕೋಕತ್ತೀರಿ, ಅದು ಕೂಡ ವರ್ತಮಾನ ಕಾಲ. ಹಾ, ಅಕಸ್ಮಾತ್ ನೀವು ಊಟ ಮಾಡ್ತಿದ್ರಿ, ಸದ್ಯ ಕುಂತಿ ಮಾಡ್ತಿದ್ರಿ, ಊಟ ಮಾಡ್ತೀರಿ, ಅದು ಕೂಡ ಏನಾಕತಿ? ವರ್ತಮಾನ ಕಾಲ ಆಕತಿ. ಮತ್ತೆ ಏನಾದ್ರು ನಾನು ನೋಟ್ಸ್ ಹಾಕ್ತೀರ ಅಥವಾ ನಾನು ಪಾಠ ಮಾಡ್ತಾ ಇದ್ರೆ ಅದು ಕೂಡ ಏನಾಕತಿ? ವರ್ತಮಾನ ಕಾಲ ಆಗ್ತೈತಿ. ಆಗತ್ತಲ್ಲ. ಈಗ ನಡೆಯುತ್ತಿರುವ ಈ ಸದ್ಯ ಈ ಸದ್ಯ ಏನಾದ್ರು ಕೆಲಸ ನಡೀತಾ ಇದ್ರ ಅದು ವರ್ತಮಾನ ಕಾಲಕ್ಕೆ ಸಂಬಂಧಪಟ್ಟಿರುವಂಗ ಆಗಿರುತ್ತೆ. ಈಗ ನಡೆಯುತ್ತಿರುವ ಘಟನೆಯನ್ನ ಸೂಚಿಸುವ ಪದವನ್ನು ವರ್ತಮಾನ ಕಾಲ ಅಂತ ಕರಿತೀವಿ. ಅದರ ಪ್ರತ್ಯಯುಕ್ತ ಉದಾಹರಣೆ ನೋಡಿ, ರಾಮನು ಬರುತ್ತಾನೆ.
ಉ ಉತ್ತ ಐತಿಲ್ಲ, ರು ಒಳಗೆ ಏನೈತಿ? ಉ ಐತಿ, ತ ಉತ್ತ, ತ ಅಂದ್ರೆ ಒಂದ, ತ ಅಂದ್ರೆ ಒಂದ. ಹಾಗಾದ್ರೆ ಕ್ರಿಯಾಪದದಲ್ಲಿ ಏನಂತಂದ್ರ ಉತ್ತ ಅನ್ನುವಂತ ಪ್ರತ್ಯಯ ಐತಿ. ರಾಮ ಏನ್ ಮಾಡ್ತಾನೆ ಈಗ ಸದ್ಯ ಬರ್ತಾ ಇದ್ದಾನೆ ಅಥವಾ ಬರುತ್ತಾನೆ. ಏನ್ ಮಾಡ್ತಾನ ಹಂಗಾರ ಈ ಸದ್ಯ ಬರತ್ತಾರಂತ. ನೆಕ್ಸ್ಟ್ ರಾಧೆಯು ಪಾಠ ಓದುತ್ತಾಳೆ. ಓದುತ್ತಾಳೆ, ಉ ತ, ದೂರ ಏನೈತಿ? ಉ ಐತಿ, ತ. ಈ ಸದ್ಯ ರಾಧಾ ಮಾಡ್ತಾಳು ಬರ್ತಾ ಇದ್ದಾಳೆ. ಈ ರೀತಿ ಇದ್ರೆ ಅದು ಕೂಡ ಏನಾಕೈತಿ? ವರ್ತಮಾನ ಕಾಲ ಆಗ್ತೈತಿ. ಸಿಂಹ ಮಾಂಸವನ್ನ ತಿನ್ನುತ್ತದೆ. ಇಲ್ಲಿ ಕೂಡ ಏನೈತಿ? ಉತ್ತ. ಸದ್ಯ ಏನ್ ಮಾಡ್ತೈತಿ? ಮಾಂಸವನ್ನ ತಿಂತಾ ಇದೆ. ಸದ್ಯ ತಿನ್ನುವಂತ ಕೆಲಸ ನಡೆದೈತಿ ಈಗ. ಹ ಈಗ ರಾ ರಾಮ ಏನ್ ಮಾಡ್ತಾನ? ಬರುವಂತ ಕೆಲಸ ನಡೆದೈತಿ. ರಾಧೆ ಪಾಠ ಓದ್ತಾ ಇದ್ದಾಳೆ, ಓದುವಂತ ಕೆಲಸ ಸದ್ಯ ಏನಾಗೈತಿ? ನಡೀತ ನಡೀತಾ ಇದೆ. ಸಿಂಹ ಮಾಂಸವನ್ನ ತಿನ್ನುತ್ತದೆ, ಮಾಂಸ ತಿನ್ನುವಂತ ಕೆಲಸ ಸದ್ಯ ನಡೀತಾ ಇದೆ ಅಂತ ಅರ್ಥ. ಯಾಕಂದ್ರೆ ಏನೈತಿ? ವರ್ತಮಾನ ಕಾಲದೊಳಗ ಐತಿ. ನೆಕ್ಸ್ಟ್ ಶಿಕ್ಷಕರು ಪಾಠ ಮಾಡುತ್ತಾರೆ. ನಾ ಏನ್ ಮಾಡ್ತೇನೆ ಈಗ? ಪಾಠವನ್ನು ಮಾಡ್ತಾ ಇದ್ದೇನೆ. ಸದ್ಯ ಏನ್ ಮಾಡ್ತೀನಿ? ಪಾಠವನ್ನು ನಿಮ್ಗೆಲ್ಲ ಹೇಳ್ತಾ ಇದ್ದೇನೆ. ಇದು ಕೂಡ ಏನಾಕೈತಿ? ವರ್ತಮಾನ ಕಾಲ ಆಗ್ತೈತಿ. ನೆಕ್ಸ್ಟ್ ರಾಜು ಆಟ ಆಡುತ್ತಾನೆ. ರಾಜು ಏನ್ ಮಾಡ್ತಾನೆ ಈಗ? ಗ್ರೌಂಡ್ ನಾಗ ಸದ್ಯ ಆಟ ಆಡಾಕ್ತಾನೆ ಈಗ ಅವ. ಈ ಸದ್ಯ ಆಟ ಆಡ್ತಾ ಇದ್ದಾನಂದ್ರ ಅದು ವರ್ತಮಾನ ಕಾಲ ಆಗ್ತೈತಿ. ನೆಕ್ಸ್ಟ್ ಅಮ್ಮ ಅಡುಗೆ ಮಾಡುತ್ತಾಳೆ. ಅಮ್ಮ ಅಡುಗೆ ಮಾಡುತ್ತಾಳೆ. ಈಗ ಸದ್ಯ ಮನೆಯ ಅಮ್ಮ ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ ಅಡುಗೆಯನ್ನ ಮಾಡ್ತಾ ಇದ್ದಾಳೆ. ಅರ್ಥೈತಿ ನೋಡ್ರಿ. ಯಾವ್ದಾದ್ರು ಕ್ರಿಯೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಈಗ ಸದ್ಯ ನಡೀತಾ ಇತ್ತಂದ್ರ ಅದನ್ನ ನಾವು ವರ್ತಮಾನ ಕಾಲ ಅಂತ ಕರಿತೀವಿ. ಆ ಕೆಲಸ ಏನಾಗಬೇಕು? ಸದ್ಯ ನಡೀತಾ ಇರ್ಬೇಕು. ಹ್ಮ್ ನಡೀತಾ ಇದ್ರೆ ಮಾತ್ರ ಅದನ್ನ ವರ್ತಮಾನ ಕಾಲ ಅನ್ಬೇಕು. ಈಗಾಗ್ಲೇ ಆ ಕ್ರಿಯೆ ಅಥವಾ ಕೆಲಸ ಹಿಂದ ಮುಗಿದ್ ಹೋಗಿದ್ರ ಅಥವಾ ಆ ಘಟನೆ ಮುಗಿದ್ ಹೋಗಿದ್ರ ಅದನ್ನ ಭೂತಕಾಲ ಅಂತ ಕರಿತೀವಿ. ಇನ್ನು ಥರ್ಡ್ ಒನ್ ಅಂದ್ರ ಮೂರನೇ ಕಾಲ ಅದು ಭವಿಷ್ಯತ್ ಕಾಲ. ಅದಿನ್ನೂ ಕೆಲಸ ಆಗಿಲ್ಲ, ಅದಿನ್ನು ಮುಂದೆ ಆಗ್ತಾ ಇದ್ರ ಅಥವಾ ಆಗ್ಬೋದು ಅಂತ ಸಂಶಯ ಇತ್ತಂದ್ರ ಅದನ್ನ ನಾವು ಭವಿಷ್ಯತ್ ಕಾಲ ಅಂತ ಕರಿತೀವಿ. ಅದು ನೆಕ್ಸ್ಟ್ ನೋಡ್ರಿ. ನೋಡ್ರಿ, ಇನ್ನ ಮೂರನೇ ಒಂದು ಕಾಲ ಅಂತಂದ್ರ ಭವಿಷ್ಯತ್ ಕಾಲ. ಯಾವುದು? ಭವಿಷ್ಯತ್ ಕಾಲ. ಭವಿಷ್ಯ ಅಂದ್ರ ಮುಂದ್ ಆಗುವಂತದನ್ನ ಈಗ ಹೇಳುವುದು ಅಥವಾ ಸಂಶಯದಿಂದ ಹೇಳುವುದು. ಅದಿನ್ನೂ ಆ ಘಟನೆ ಏನಾಗಿಲ್ಲ, ಇನ್ನೂ ಆಗಿಲ್ಲ, ಮುಂದೆ ಆಗಬಹುದು ಅಥವಾ ಆಗದೇನೆ ಇರ್ಬೋದು ಅಂತ ಹೇಳಿ ನಾವು ಹೇಳ್ತೇವಲ್ಲ, ಅದನ್ನ ಭವಿಷ್ಯತ್ ಕಾಲ ಅಂತ ಕರಿತೇವೆ ನಾವು. ಭವಿಷ್ಯ ಅಂದ್ರ ಮುಂದಿನ ಹೇಳುದು. ಭವಿಷ್ಯ ಅಂದ್ರೆ ಏನ? ಮುಂದಿನ ದಿನ ಈಗಲೇ ಹೇಳುವಂತ, ಅದಕ್ಕ ಭವಿಷ್ಯತ್ ಕಾಲ ಅಂತ ಕರಿತೀವಿ. ಇದ್ರ ಪ್ರತ್ಯಯ ವ, ಕ್ರಿಯಾಪದ ವ ಇತ್ತಂದ್ರೆ ಅದನ್ನ ಭವಿಷ್ಯತ್ ಕಾಲ ಅಂತ ಹೇಳಿ ಗುರುತಿಸ್ಬೇಕು. ವಾಕ್ಯ ನೋಡ್ರಿ, ಮುಂದೆ ನಡೆಯ ನಡೆಯುವ ಮುಂದೆ ನಡೆಯುವ ಅಥವಾ ನಡೆಯಬಹುದಾದ ಘಟನೆ ಘಟನೆಯನ್ನು ಸೂಚಿಸುವ ಕಾಲವೇ ಭವಿಷ್ಯತ್ ಕಾಲ. ಆ ಕಾಲ ಇನ್ನು, ಆ ಕ್ರಿಯೆ ಅಥವಾ ಆ ಘಟನೆ ಇನ್ನೂ ಮುಗಿದಿಲ್ಲ ಅಥವಾ ಇನ್ನೂ ಆಗಿಲ್ಲ, ಅದು ಮುಂದೆ ನಡಿಬಹುದು ಅಥವಾ ನಡೆಯದೇ ಇರಬಹುದು. ನೋಡಿ, ಮುಂದೆ ನೋಡ್ರಿ, ಮುಂದೆ ನಡೆಯುವ ಮುಂದೆ ನಡೆಯುವ ಅಥವಾ ನಡೆಯಬಹುದಾದ, ನಡಿಬಹುದು ಅಥವಾ ನಡೆಯದೇ ಇರ್ಬೋದು ಅಂತ ಘಟನೆಗಳ ಬಗ್ಗೆ ಅಂತ ಘಟನೆಗಳ ಬಗ್ಗೆ ಸೂಚಿಸುವ ಅಥವಾ ತಿಳಿಸುವ ಕಾಲವನ್ನ ನಾವು ಭವಿಷ್ಯತ್ ಕಾಲ ಅಂತ ಕರಿತೀವಿ. ಯಾವುದೇ ಕೆಲಸ ಈಗಾಗಲೇ ಹಿಂದೆ ಮುಗಿದು ಹೋಗಿತ್ತಂದ್ರೆ ಅದನ್ನ ಭೂತಕಾಲ ಅಂತ ಕರಿತೀವಿ. ಈಗ ಸದ್ಯ ಅಥವಾ ಈಗ ಪ್ರಸ್ತುತ ನಡೀತಾ ಇತ್ತಂದ್ರೆ ಅದನ್ನ ವರ್ತಮಾನ ಕಾಲ ಅಂತ ಕರಿತೀವಿ. ಮುಂದೆ ನಡಿಬೋದು ಅಥವಾ ನಡೆದೇ ಇರ್ಬೋದು ಅಂತ ಕಾಲಗಳ ಬಗ್ಗೆ ಏನಾದ್ರು ನಾವು ಕೇಳ್ತಾ ಇದ್ರೆ ಅಥವಾ ಹೇಳ್ತಾ ಇದ್ರ ಅದನ್ನ ಭವಿಷ್ಯತ್ ಕಾಲ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಒಂದಿಷ್ಟು ಉದಾಹರಣೆ ನೋಡ್ರಿ. ರಾಮನು ಪಾಠ ಓದುವನು. ರಾಮ ಪಾಠ ಓದುವನು, ಇಲ್ಲಿ ಪ್ರತ್ಯಯ ಓ ಐತಿ, ಹೌದಾ? ವ ಆ ಪಾಠ ಓದ್ಬೋದು ಅಥವಾ ಓದದೇ ಇರ್ಬೋದು, ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ ಇನ್ನೋದು. ನೋಡಿ, ಇಲ್ಲೇ ರಾಮ ಪಾಠ ಓದುವನು, ಅವನು ಪಾಠ ಓದ್ಬೋದು ಅಥವಾ ಓದನೇ ಇರ್ಬೋದು. ನಾವೇನ್ ಮಾಡ್ತೀವಿ ಅಷ್ಟ ಭವಿಷ್ಯ ಹೇಳ್ತೇವೆ. ಮುಂದೆ ಇನ್ನೂ ಏನಾಗ್ತದೆ ಕ್ರಿಯೆ ಮುಂದೆ ಆಗ್ಬೋದು. ಅವೇನ್ ಮಾಡಿ ಅಂದ್ರ ತನ್ನ ಬ್ಯಾಗಿನಾಗಿಂದ ಒಂದ್ ಪುಸ್ತಕ ತೆಗಿತಾನ ನಾವು, ಅದನ್ನ ನೋಡ್ಕೊಂಡು ನಾವ್ ಏನ್ ಮಾಡ್ತೇವೆ ಅಂದ್ರ ರಾಮ ಪಾಠ ಓದುವನು ಅಂತ ಹೇಳ್ತೇವೆ. ನಾವು ಓದ್ರೆ ಓದ್ಬೋದು ಅಥವಾ ಮತ್ತೆ ಒಳ ಹಾಕಿ ನಮ್ಮ ನೋಡಿ ಒಳಗೆ ಆಟ ಆಡಕ್ಕೂ ಹೋಗ್ಬೋದು, ಹೌದಲ್ಲ? ನೆಕ್ಸ್ಟ್ ರಾಧೆಯು ಆಟ ಆಡುವಳು. ರಾಧೆ ಏನ್ ಮಾಡ್ತಾ ಅಂದ್ರೆ ಹೊರಗಡೆ ಹುಡುಗರ ಮೇಲೆ ಆಟ ಆಡಕ್ ಹೋಗಿರ್ತಾ ಆಕೆ ಆಕೆ ಆಟ ಆಡ್ಬೋದು ಅಥವಾ ಆಡದೇನೆ ಇರ್ಬೋದು. ಆಕೆ ಹೊರಗಡೆ ಆಟ ಆಡೋದಕ್ಕೆ ಹೋಗೋದ್ ನೋಡಿ ಏನ್ ಹೇಳ್ತೇವೆ, ರಾಧಾ ಆಟ ಆಡುವ ಅಂತ ಹೇಳಿ ಹೇಳ್ತೀವಿ. ಇಲ್ಲಿ ಕೂಡ ಏ ಪ್ರತ್ಯಯ ಐತಿ, ಹಾಗಾದ್ರೆ ವರ್ ಏನು ಭವಿಷ್ಯತ್ ಕಾಲಕ್ಕೆ ಸಂಬಂಧಪಟ್ಟಿರುವಂತ ವಾಕ್ಯ. ನೆಕ್ಸ್ಟ್ ಸಿಂಹ ಮಾಂಸವನ್ನ ತಿನ್ನುವುದು. ಸಿಂಹ ಕಾಡಿನಾಗ ಮಾಂಸ ಬಿದ್ದಿರ್ತೈತಿ, ಅದನ್ನ ಮೂಸ್ ನೋಡ್ತಿರ್ತದ. ನಾವೇನ್ ಅನ್ಕೋತೀವಿ, ಸಿಂಹ ಸದ್ಯ ಮಾಡ್ಬೋದು, ಮಾಂಸ ತಿನ್ಬೋದು ಅನ್ಕೋಬೋದು. ಅದು ಮಾಂಸ ಅದ ವಾಸ ನೋಡಿ ಅದು ತಿನ್ಬೋದು ಅಥವಾ ತಿಂದನು ಹೋಗ್ಬೋದು. ನಮ್ಗೇನ್ ಜಸ್ಟ್ ಅದ್ ನೋಡಿ ನಾವ್ ಏನ್ ಮಾಡ್ತೀವಿ, ಭವಿಷ್ಯ ಹೇಳ್ತೇವೆ, ತಿನ್ಬೋದು ತಿಂದನು ಇರ್ಬೋದು. ನೆಕ್ಸ್ಟ್ ಶಿಕ್ಷಕರು ಪಾಠ ಮಾಡುವರು. ಶಿಕ್ಷಕರ ಈಗ ಪಿ ನಡೀತಿರ್ತಾವ, ಸರ್ ಏನ್ ಮಾಡ್ತಾರ, ಪಿ ಡಿ ಬರ್ತಾರ, ಅವ್ರು ಪಾಠ ಮಾಡ್ತಾರ ಇಲ್ಲ ಗೊತ್ತಿರುತ್ತೆ ನಿಮ್ಗ? ಇಲ್ಲ. ಅವ್ರ ಬಂದಿನ ಏನ್ ಮಾಡ್ತೀರಿ, ಪಾಠ ಮಾಡುವರು ಅಂತ ಹೇಳ್ತೀರಿ. ಅಂದ್ರ ಮುಂದಿನ ಮನೆಯಾಗ ಏನ್ ಮಾಡ್ತೀರಿ, ಈಗ ಸದ್ಯ ಹೇಳ್ತೀರಿ ನಾವು. ಅವ್ರು ಪಾಠ ಮಾಡ್ಬೋದು, ಆರಾಮಿಲ್ಲ ಅಂತ ಹೇಳಿ ಮಾಡ್ಬೋದ, ಹೊಳ್ಳಿ ಹೋಗ್ಬೋದು, ಹೌದಲ್ಲ? ನಿಮ್ಗೆ ಏನ್ ಅನ್ಸ್ತೈತಿ, ಎಷ್ಟ್ ಅವ್ರು ಬಂದಿದ್ ನೋಡಿ ನಮ್ ಸರ್ ಇವತ್ತ ಪಾಠ ಮಾಡ್ಬೋದು ಅಂತ ಹೇಳಿ ನೀವು ತಿಳ್ಕೊತೀರಿ. ನೆಕ್ಸ್ಟ್ ರಾಜು ಆಟ ಆಡುವನು. ರಾಜು ನೋಡಿರ್ತಾನೋ ಆ ಗ್ರೌಂಡ್ ಹೋಗಿರ್ತಾನ, ಆ ಗ್ರೌಂಡ್ ಹೋಗಿದ್ದೇವೆ ಏನಂತ್ರಿ ಭವಿಷ್ಯ ಹೇಳ್ತೀರಿ ಏನಂತ, ರಾಜು ಹಂಗಾರ ಇವತ್ತ ಆಟ ಆಡ್ಬೋದು, ಅವ ಆಟನೂ ಆಡ್ಬೋದು ಅಥವಾ ಹೊಳ್ ಮನೆಗೆ ಬರ್ಬಹುದು. ಓಕೆ, ನೆಕ್ಸ್ಟ್ ಅಮ್ಮ ಅಡುಗೆ ಮಾಡುವಳು. ಹೊಟ್ಟೆ ಹಸಿರ್ತೈತಿ, ಅಮ್ಮ ಏನ್ ಮಾಡಿರ್ತಾರ, ಅಡುಗೆ ಮನೆ ಹೋಗಿರ್ತಾರ, ನೀವು ತಿಳ್ಕೊತೀರಿ ಹಂಗಾರ ಅಮ್ಮ ಅಡುಗೆ ಮನೆ ಹೋಗ ಅಂದ್ರ ಇವತ್ತೇನ್ ಮಾಡ್ಬೋದು, ಅಮ್ಮ ಅಡುಗೆ ಮಾಡ್ಬೋದು ಅಂತ ತಿಳ್ಕೊತೀರಿ. ಅವ್ರು ಅಡುಗೆ ಮಾಡ್ಬೋದು ಅಥವಾ ಮಾಡ್ದೇನೆ ಇರ್ಬೋದು. ನೀವು ಅಡುಗೆ ಮನೆಗೆ ಹೋಗಿದ್ರೆ ಏನ್ ಮಾಡಿರ್ತೀರಿ, ಭವಿಷ್ಯ ಹೇಳಿರ್ತೀರಿ, ಮುಂದೆ ಆಗೋದನ್ನ ಹೇಳಿರ್ತೀರಿ. ಅಮ್ಮ ಏನ್ ಮಾಡ್ತಾ ಹಂಗಾರ ಅಡುಗೆ ಮಾಡ್ತಾ ಅಂತ ಆದ್ರೆ ಅವರು ಅಡುಗೆ ಮಾಡ್ದೇನು ಇರ್ಬೋದು. ಅರ್ಥಲ್ಲ? ಏನಂಗಾರ ಮುಂದೆ ನಡೆಯಬಹುದಾದಂತದನ್ನ ಅಥವಾ ನಡೆಯದೇ ಇರಬಹುದಂತದನ್ನ ನೀವು ಏನ್ ಮಾಡ್ತೀರಿ, ಊಹಿಸಿಕೊಂಡು ಅಥವಾ ಕಲ್ಪನೆ ಮಾಡ್ಕೊಂಡು ಏನ್ ಮಾಡ್ತೀರಿ ಅಂದ್ರ ಭವಿಷ್ಯ ಹೇಳ್ತೀರಿ. ಭವಿಷ್ಯ ಅಂದ್ರ ಮುಂದಾಗುವಂತ ಕ್ರಿಯೆ ಅಥವಾ ಘಟನೆ, ಇದಾಗ್ಬೋದು ಆಗದೇ ಇರ್ಬೋದು, ನೆನಪಿಟ್ಟೋರಿ. ಹಿಂದಾಗುವಂತದ್ದನ್ನ ಭೂತಕಾಲ ಅಂತೀವಿ, ಸದ್ಯ ನಡೆಯುವಂತದ್ದನ್ನ ವರ್ತಮಾನ ಕಾಲ ಅಂತ ಕರಿತೀವಿ, ಮುಂದೆ ಆಗುವಂತದ್ದನ್ನ ಭವಿಷ್ಯತ್ ಕಾಲ ಅಂತ ಕರಿತೀವಿ. ಓಕೆ, ಹಂಗಾರ ಕಾಲಗಳ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಆತಲ್ಲ. ಕಾಲಗಳಂದ್ರೇನು? ಹ್ಮ್ ಕಾಲಗಳಂದ್ರೇನು?
ಘಟನೆಗಳ ಬಗ್ಗೆ ಘಟನೆಗಳ ಬಗ್ಗೆ ಅಥವಾ ಸಮಯದ ಬಗ್ಗೆ ಸೂಚಿಸುವಂತ ಪದಗಳನ್ನು ನಾವು ಕಾಲಗಳು ಕರಿತೀವಿ. ಕಾಲಗಳಲ್ಲಿ ಮೂರು ಪ್ರಕಾರ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಭೂತ ಭೂತಕಾಲ ಅಂದ್ರ ಹಿಂದೆ ನಡೆದ ಹೋದ ಘಟನೆಗಳ ಬಗ್ಗೆ ತಿಳಿಸುವಂತ ಕಾಲ. ವರ್ತಮಾನ ಕಾಲ ಅಂದ್ರ ಪ್ರಸ್ತುತ ಈಗ ಸದ್ಯ ನಡೆಯುವಂತ ಘಟನೆಗಳ ಬಗ್ಗೆ ತಿಳಿಸುವಂತ ಕಾಲ. ಭವಿಷ್ಯತ್ ಕಾಲ ಅಂದ್ರ ಮುಂದೆ ನಡೆಯಬಹುದಂತ ಘಟನೆಗಳ ಬಗ್ಗೆ ತಿಳಿಸುವಂತ ಕಾಲ. ಓಕೆ, ಮೂರು ಕಾಲಗಳ ಬಗ್ಗೆ ಕ್ಲಿಯರ್ ಆಯ್ತು. ನಾಳೆ ಕ್ಲಾಸ್ನಾಗ ಮುಂದಿನ ನೋಡೋಣ್ರಿ.